ಇವತ್ತಿನ ಖುಷಿ ನೋಡಿ ನಮ್ಮ ರಾಜ್ಯಧಾನಿ ಡೆಲ್ಲಿ ಡೆಲ್ಲಿ ಬಂದಿದ್ದೆವು ನೋಡಿ ಇಂಡಿಯಾ ಗೇಟ್ ಇವತ್ತು ಇಂಡಿಯಾ ಗೇಟ್ನಲ್ಲಿ ನೋಡೋಕ್ಕೆ ಬಂದಿದ್ದೆವು ಯಾರೆಲ್ಲ ಇದ್ದೀರಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಈ ಇಡುವೆ ಪೂರ್ತಿ ನೋಡಿ ದೆಲ್ಲಿ ಒಳಗಡೆ ಬಂದು ಇವತ್ತು ನಾವು ಆಲರ್ಟ್ ಆಗಿದ್ದೆವು ಈಗ ಇಂಡಿಯಾ ಗೇಟು ಬಂದಿದ್ದೆವು ಫಸ್ಟಿಗೆ ಇಂಡಿಯಾ ಗೇಟ್ ನೋಡಿಕೊಂಡು ಮತ್ತೆ ರಿಟರ್ನ ನಾವು ಇದಕ್ಕೆ ಹೋಗ್ತೇವೆ ಏನಂದರೆ ಒಳಗಡೆ ಇನ್ನೂ ಬಾ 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 ಏನು ಜನ ರೀ ಬಾ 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 ಈಗ ಸಾಯಂಕಾಲ ಏಳು ಗಂಟೆ ಆಗಲತ್ತಿದ್ದೆ ಅಷ್ಟೊಂದು ಜನ ಬಂದಿದ್ದಾರೆ ಎಲ್ಲ ಕಡೆದು ಭಾಳಷ್ಟು ಜನ ನೋಡ್ಲಿಕ್ಕೆ ಬಹಳಷ್ಟು ಸುಂದರವಾದ ಕವನ ಅಷ್ಟೊಂದು ಜನ ಫುಲ್ ಫುಲ್ ಆಯ್ತು ನೋಡಿ ಇಂಡಿಯಾ ಗೇಟ್ ನೋಡಲಿಕ್ಕೆ ಬಂದಂತ ಜನಸಾಗರ ಬಹಳಷ್ಟು ಜನ ಇದೆ ನೋಡಿ ಇನ್ನೂ ಲೈಟ್ ಅರೇಂಜ್ ಮಾಡಿದ್ದಾರ ಲೈಟ್ ಇನ್ನೂ ಕತ್ತಲಿ ಆದಂಗೆ ಆದಂಗೆ ಬಹಳ ಚಂದ ಕಾಣಿಸ್ತದ ನೋಡಿ ಸ್ಟೇಟ ಸುಭಾಷ್ ಚಂದ್ರ ಬೋಸ್ ಕಾಣ್ತಾ ಇದ್ದಾರೆ ಅಲ್ಲಿ ಎದುರುಗಡೆ ಜನ ಆಯ್ತು ಇಲ್ಲಿ ಭಾಳ ಜನ ಬಂದಿದ್ದಾರೆ ಯಾವಾಗಲೂ ಇಷ್ಟೇ ಇದಕ್ಕಿಂತ ಹೆಚ್ಚೇ ಇರ್ತಾರತ್ತ ಇನ್ನೂ ಕಡಿಮೆ ಇರಲ್ಲ ಭಾಳ ಜನ ಬಂದಿದ್ದಾರೆ ನೋಡಲಿಕ್ಕೆ ಒಂದು ಸುಂದರವಾದ ವಾತಾವರಣ ಕವನ ಇಲ್ಲಿ ಅಷ್ಟೊಂದು ಸರಿಯಾಗಿ ಕಾಣಿಸ್ತದ ಶಾಂತಿ ಪ್ರಶಾಂತವಾದ ಜಾಗ ಸ್ವಲ್ಪ ಕುತ್ಕೊಂಡು ನೋಡಿಕೊಂಡು ಎಲ್ಲ ಕಡೆ ತಿರುಗಾಡಿ ಹೋಗುವಂಥ ಸ್ಥಳ ಇದು ನೋಡಿ ಥ್ಯಾಂಕ್ ಯು ಬಾಯ್ ಈಗ ನೋಡಿ ರಾತ್ರಿ ಆದಂಗೆ ರಾತ್ರಿ ಆದಂಗೆ ಕೇಸರಿ ಬಿಳಿ ಹಸಿರು ಆ ಥರ ಒಂದು ಕಲರ್ ಕಲರ್ ಬರ್ತಾ ಇದೆ ನಮ್ಮ ಧ್ವಜದು ಕೆಂಪು ಕೀಗಣ ಬಣ್ಣ ತುಂಬಿದೆ ಕೆಂಪು ಬಿಳಿ ಕೇಸರಿ ನೋಡಿ ಬಹಳ ಚಂದ ಐತಿ ನೋಡಕ ಇಂಡಿಯಾ ಗೇಟ್ ಪಕ್ಕಕ್ಕೆ ಇದು ನೀರಿನ ಕಾರಂಜಿ ಇನ್ನು ರಾತ್ರಿ ಆದಂಗ ಬಹಳ ಚಂದ ಕಾಣಿಸ್ತದ